Praise the Lord. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ನಾವು ಇವತ್ತು ಧ್ಯಾನಿಸಿಕೊಳ್ಳುತ್ತಿರುವಂಥ ವಾಕ್ಯ, ಇಕ್ಕಟ್ಟಿನಲ್ಲಿ ನಾನು ಯೆಹೋವನಿಗೆ ಮೊರೆಯಿಟ್ಟೆನು, ಆತನು ನನಗೆ ಸದುತ್ತರವನ್ನು ದಯಪಾಲಿಸಿದನು. ಪಾತಾಳದ ಗರ್ಭದೊಳಗಿಂದ ಕೂಗಿಕೊಂಡೆನು, ಆಹಾ, ನನ್ನ ಧ್ವನಿಯನ್ನು ಲಾಲಿಸಿದಿ. ಯೋನ ಎರಡನೇ ಅಧ್ಯಾಯ ಎರಡನೇ ವಾಕ್ಯ. ಈ ವಾಕ್ಯದಲ್ಲಿ ನಾವು ನೋಡ್ತೇವೆ, ದೇವರ ವಾಕ್ಯ ಹೇಳ್ತಾ ಇದೆ, ಯೋನನು ದೇವರ ಮಾತನ್ನ ಮೀರಿ ಹಣ ಸಂಪಾದನೆ ಮಾಡಬೇಕೆಂಬುದಾಗಿ ತಾರ್ಷೀಷ್ಗೆ ಹೋಗುವ ಹಡಗನ್ನು ಹತ್ತಿ ಅಲ್ಲಿ ಬಾಧೆ ಪಟ್ಟದರಿಂದ ಅವನು ಹೇಳ್ತಾನೆ, ನನ್ನನ್ನು ಎತ್ತಿ ಸಮುದ್ರದಲ್ಲಿ ಹಾಕ್ಬಿಡ್ರಿ, ನಿಮ್ಮ ಮೇಲೆ ಎದ್ದಿರುವಂಥ ಈ ತುಫಾನು. ಯಾಕೆಂದರೆ ಅವನು ದೇವರ ವಿರುದ್ಧವಾಗಿ ಹಣ ಸಂಪಾದನೆ ಮಾಡುವುದಕ್ಕಾಗಿ, ಅಂದರೆ ದೇವರು ನೆನವೆ ಪಟ್ಟಣಕ್ಕೆ ಹೋಗಿ ನೆನವೆಯ ಜನಗಳಿಗೆ ಈ ಪಟ್ಟಣ ಕೆಡವಲ್ಪಡ್ತದೆ ಅಂತ ಹೇಳಿ ಪ್ರವಾದನೆ ನುಡಿಯುವುದಕ್ಕೂ ಸುವಾರ್ತೆ ಸಾರುವುದಕ್ಕೂ ಹೇಳ್ತಾರೆ. ಆದರೆ ಯೋನನು ದೇವರ ಮಾತನ್ನ ಮೀರಿ ಅಲ್ಲಿ ಹೋದರೆ ಹಣ ಸಂಪಾದನೆ ಮಾಡೋಕ್ಕಾಗಲ್ಲ, ನಾನು ದುಡಿಯೋದಕ್ಕಾಗಲ್ಲ ಅಂತ ಹೇಳಿ ಯೋನನು ನೆನವೆಗೆ ಹೋಗುವ ಬದಲು ತಾರ್ಷೀಷ್ಗೆ ಹೋಗುವ ಹಡಗನ್ನು ಹತ್ತಾರೆ. ಹತ್ತಿದ ಕೆಲವೇ ಕ್ಷಣಗಳಲ್ಲಿ ಆ ಹಡಗು ಅಲ್ಲೋಕಲ್ಲೋಲ ಉಂಟಾಗಿ ಸಮುದ್ರದಲ್ಲಿ ಹೋಗ್ತಾ ಇರಬೇಕಾದ್ರೆ ದೊಡ್ಡ ಬಿರುಗಾಳಿ ಏಳುತ್ತೆ, ತುಫಾನು ಏಳುತ್ತೆ. ಆಗ ಯಾರು ಇದಕ್ಕೆ ಕಾರಣ ಅಂತ ಅಲ್ಲಿರುವ ಜನಗಳೆಲ್ಲ ನೋಡುವಾಗ, ಚೀಟಿ ಹಾಕಿ ನೋಡುವಾಗ ಅವ್ರಿಗೆ ಗೊತ್ತಾಗುತ್ತೆ ಇದಕ್ಕೆಲ್ಲ ಕಾರಣ ಯೋನನು ಅಂತ. ಆಗ ಯಾಕೆ ಇದೆಲ್ಲ ಆಗ್ತಾ ಇದೆ ಅಂತ ಅವರು ಪರೀಕ್ಷೆ ಮಾಡುವಾಗ ಅವ್ರಿಗೆ ಅವ್ರು ಹೇಳ್ತಾರೆ, ಯೋನನು ಹೇಳ್ತಾರೆ, ಇದು ನನ್ನಿಂದನೇ ಆಗಿರೋದು, ನಿಮ್ಮಿಂದ ಈ ತುಫಾನು ಈ ಬಿರುಗಾಳಿ ಅಡಗಬೇಕಾದ್ರೆ ನೀವೇನು ಮಾಡ್ರಿ, ನನ್ನನ್ನು ಎತ್ತಿ ಸಮುದ್ರದೊಳಗಡೆ ಹಾಕ್ಬಿಡ್ರಿ, ಆಗ ನಿಮ್ಮ ಮೇಲೆ ಬಂದಿರುವಂಥ ಈ ದೊಡ್ಡ ಅಪಾಯ ನಿಂತು ಹೋಗುತ್ತೆ ಅಂತ ಹೇಳ್ತಾರೆ. ಆಗ ಹೇಳಬೇಕಾದ್ರೆ ಅಲ್ಲಿನ ಜನಗಳು, ದೇವರೇ ಈ ಅಪರಾಧವನ್ನು ನಮ್ಮ ಮೇಲೆ ಹಾಕ್ಬೇಡ್ರಿ ಅಂತ ಹೇಳಿ ಯೋನನನ್ನ ತೆಗೆದು ಸಮುದ್ರದಲ್ಲಿ ಹಾಕ್ತಾರೆ. ಅಷ್ಟಕ್ಕೆ ದೇವರು ಸುಮ್ಮನೆ ಆಗಲಿಲ್ಲ. ಆ ಕ್ಷಣದಲ್ಲೇ ದೇವರು ಒಂದು ದೊಡ್ಡ ಮೀನಿಗೆ ಅಪ್ಪಣೆ ಕೊಡ್ತಾರೆ. ಮೀನು ಯೋನನನ್ನ ನುಂಗುತ್ತೆ. ಆಗ ಮೂರು ದಿನಗಳ ಕಾಲ ಯೋನನು ನೀರಿನ ಹೊಟ್ಟೆ ಮೀನಿನ ಹೊಟ್ಟೆಯೊಳಗೆ ಇರಬೇಕಾದ ಪರಿಸ್ಥಿತಿ ಬರುತ್ತೆ. ಆವಾಗಲೇ ಯೋನನು ಈ ವಾಕ್ಯವನ್ನ ನುಡಿತಾರೆ, ಇಕ್ಕಟ್ಟಿನಲ್ಲಿ ನಾನು ಯೆಹೋವನಿಗೆ ಮೊರೆಯಿಟ್ಟೆನು, ಆತನು ನನಗೆ ಸದುತ್ತರವನ್ನು ದಯಪಾಲಿಸಿದನು. ಅಂದ್ರೆ ಯೋನನಿಗೆ ತಡ್ಕೊಳಕ್ಕಾಗದಿರುವಷ್ಟು ಶೋಧನೆ, ವೇದನೆ, ಸಂಕಟಗಳು, ಆ ಒಂದು ಮೀನಿನ ಗರ್ಭದಲ್ಲಿ ಇರುವಂಥ ವೇದನೆ, ನೋವು, ವಾಸನೆ ಇನ್ಯಾವುದು ತಡ್ಕೊಳ್ಳೋಕ್ಕಾಗದೆ ಮೊರೆಯಿಟ್ಟಾಗ ದೇವರು ಅವನ ಪ್ರಾರ್ಥನೆ ಕೇಳಿದ್ದರಿಂದ ಇಲ್ಲಿ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಆ ಮೀನು ಮತ್ತೆ ಯೋನನನ್ನ ತೆಗೆದುಕೊಂಡು ಬಂದು ದಡದಲ್ಲಿ ಅವನನ್ನು ಕಾರಿ ಬಿಡುತ್ತೆ. ಅಂದ್ರೆ ದಡದಲ್ಲಿ ಅವನನ್ನು ಉಗಿದ್ಬಿಟ್ಟು ಹೋಗುತ್ತೆ. ಅದಕ್ಕೆ ಯೋನನು ಹೇಳ್ತಾರೆ, ಇಕ್ಕಟ್ಟಿನಲ್ಲಿ ನಾನು ಯೆಹೋವನಿಗೆ ಮೊರೆಯಿಟ್ಟೆನು, ಆತನು ನನಗೆ ಸದುತ್ತರವನ್ನು ದಯಪಾಲಿಸಿದನು. ಪಾತಾಳದ ಗರ್ಭದೊಳಗಿಂದ ಕೂಗಿಕೊಂಡೆನು, ಆಹಾ, ನನ್ನ ಧ್ವನಿಯನ್ನು ಲಾಲಿಸಿದಿ. ನಾವು ಇದರ ಅರ್ಥ ಏನು ಗೊತ್ತಾ? ನಾವು ಯಾವುದೇ ಪರಿಸ್ಥಿತಿಯಿಂದ ಕೂಗಿದ್ರು ಯೋಚನೆ ಮಾಡಿ, ಮೀನಿನ ಗರ್ಭದಲ್ಲಿ ಯೋನನಿದ್ದಾರೆ. ಸೊ ಮೂರು ದಿನಗಳ ಕಾಲ ಯೋನನು ಮೂರು ದಿವಸ ಸುಮ್ಮನೆ ಇದ್ರು. ಮೂರನೇ ದಿನದ ಮೇಲೆ ತಡ್ಕೊಳಕ್ಕಾಗ್ಲಿಲ್ಲ ಯೋನನಿಗೆ. ಆವಾಗ ದೇವರನ್ನು ಕೂಗಿದಾಗ ದೇವ್ರ ಮೊರೆ ಇಡ್ತಾ ದೇವರು ದೇವ್ರ ಮೊರೆಯನ್ನು ಆಲಿಸಿ ಅವನಿಗೆ ಸಹಾಯ ಮಾಡ್ತಾರೆ. ಸೊ ನಾವು ಎಂಥ ಪರಿಸ್ಥಿತಿಯಲ್ಲಿ ದೇವರಿಗೆ ಮೊರೆ ಇಟ್ಟರು ಆತನು ನಮಗೆ ಸದುತ್ತರ ಕೊಡಲು ಶಕ್ತನಾಗಿದ್ದಾರೆ. ನೀವು ಎಂಥ ಜಾಗದಿಂದ ಆತನಿಗೆ ಮೊರೆ ಇಟ್ಟರು ಆತನು ನಿಮ್ಮ ಕೂಗನ್ನು ಕೇಳಿ ನಿಮಗೆ ಉತ್ತರ ದಯಪಾಲಿಸ್ತಾರೆ. ಈ ವಾಕ್ಯದ ಮೂಲಕವಾಗಿ ನಿಮ್ಮೆಲ್ಲರಿಗೂ ದೇವರು ಕೃಪೆಯನ್ನು ಅನುಗ್ರಹಿಸಲಿ. ನಾವು ಒಂದು ಚಿಕ್ಕದಾಗಿ ಪ್ರಾರ್ಥನೆ ಮಾಡಿ ಮುಗಿಸೋಣ. ಸ್ತುತಿಗಳ ಅರಸನಾದ ಪರಿಶುದ್ಧ ಕರ್ತನೆ, ಈ ಒಂದು ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ದೇವರೇ, ನಿಮ್ಮಲ್ಲಿ ಯಾರೆಲ್ಲ ಮೊರೆ ಇಡ್ತಾ ಇದ್ದಾರೋ, ಯಾರೆಲ್ಲ ಸಂಕಟದ ಪರಿಸ್ಥಿತಿಗಳಲ್ಲಿದ್ದಾರೋ, ಪ್ರತಿಯೊಬ್ಬರ ನೋವು ಸಂಕಟಗಳಿಂದ ಬಿಡುಗಡೆಗೊಳಿಸಿರಿ. ಪ್ರತಿಯೊಬ್ಬರ ಜೀವಿತದಲ್ಲಿ ಹೊಸ ಕಾರ್ಯ ಮಾಡ್ರಿ, ಹೊಸ ಕೃಪೆಗಳನ್ನು ದಯಪಾಲಿಸಿರಿ. ಸಂಕಟ, ಹೋರಾಟ, ಇಕ್ಕಟ್ಟಿನ ಪರಿಸ್ಥಿತಿಯನ್ನು ಬಿಡುಗಡೆಗೊಳಿಸಿರಿ. ನಿನ್ನ ಕೃಪೆ ಎಲ್ಲ ಮಕ್ಕಳ ಮೇಲೆ ಇರಲಿ. ವಾಕ್ಯವನ್ನು ಕೇಳುವ ಪ್ರತಿಯೊಬ್ಬರು ಆಶೀರ್ವದಿಸಲ್ಪಡಲಿ. ಹಾಗೆ ಮಾಡಿದ ಕೃಪೆಗಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇನೆ ಪರಲೋಕ ದೇವರೇ, ಆಮೆನ್. God bless you all. Amen. Thank you. God bless you all.